ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿಕಾ. ಇಂದು ನಾನು ನಿರ್ಭೀತಿಯಿಂದಲೇ ಮಾನವ ವಿಕಾಸ ಎಂಬ ವಿಷಯದ ಕುರಿತು ಭಾಷಣವನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಯಾರು ತಮ್ಮ ಜೀವನದಲ್ಲಿ ಭಯ ಬಿಟ್ಟು ನಿರ್ಭೀತಿಯಿಂದ ಇರ್ತಾರೆ, ಅವ್ರ ಜೀವನದಲ್ಲಿ ಬರೋ ಯಾವುದೇ ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸೋದಕ್ಕೆ ಮುಂದಾಗ್ತಾರೆ. ನಾವೀ ನಿರ್ಭೀತಿಯನ್ನು ಬಾಲ್ಯದಿಂದಲೇ ಬೆಳೆಸ್ಕೊಂತ ಬರಬೇಕು. ಯಾರು ಬಾಲ್ಯದಿಂದಲೇ ಭಯದ ವಾತಾವರಣದಲ್ಲಿ ಬೆಳೆದಿರ್ತಾರೆ, ಅವ್ರ ಬ ಅವ್ರ ಜೀವನದಲ್ಲಿ ಬರೋ ಪ್ರತಿಯೊಂದು ಸಮಸ್ಯೆಗೂ ಕಂಗಾಲಾಗಿ ಹೋಗ್ತಾರೆ. ಅದೇ ರೀತಿ ಯಾರು ಧೈರ್ಯದಿಂದ ಬೆಳೆದಿರ್ತಾರೆ, ಅವ್ರ ಜೀವನದಲ್ಲಿ ಬರೋ ಪ್ರತಿಯೊಂದು ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸೋದಕ್ಕೆ ಮುಂದಾಗ್ತಾರೆ. ಸಾಮಾನ್ಯವಾಗಿ ಮನುಷ್ಯರಿಗೆ ಯಾವ ರೀತಿ ಭಯ ಬರುತ್ತೆ ಅಂದರೆ, ಮುಂದೆ ಮುಂದೆ ಆಗೋ ದುರಂತಗಳ ಬಗ್ಗೆ ಯೋಚನೆ ಮಾಡಿ. ಹೇಗೆ ಅಂದರೆ, ಮುಂದೆ ಆಗುತ್ತೋ ಇಲ್ವೋ ಅದು ದುರಂತಗಳ ಬಗ್ಗೆ ಯೋಚನೆ ಮಾಡಿ. ಹೇಗೆ ಅಂದರೆ, ಯಾರಾದರೂ ಕುರುಡನ್ನ ನೋಡಿದ್ರೆ ಮುಂದೆ ನಾನು ಹಂಗೆ ಆದರೆ ಏನು ಮಾಡೋದಪ್ಪ, ಕುಂಟನ್ ನೋಡಿದ್ರೆ ನಾನು ಹಂಗೆ ಆದರೆ ಏನು ಮಾಡೋದಪ್ಪ. ಅದೇ ರೀತಿ ಹೃದಯಾಘಾತದಿಂದ ಯಾರೋ ಸತ್ತೋಗಿದ್ದಾರೆ ಅನ್ನೋ ವಿಷಯ ತಿಳಿದ್ರೆ ಮುಂದೆ ನನಗೂ ಹಂಗೆ ಆದರೆ ಏನಾಗ್ ಏನು ಮಾಡೋದಪ್ಪ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಪಘಾತದ ಚಿಂತೆ, ಹಾಗೆ ಸಮುದ್ರದಲ್ಲಿ ಸುನಾಮಿ ಚಿಂತೆ, ಹೀಗೆ ಆಗದೇ ಇರುವ ಅಥವಾ ಖಚಿತ ಅಲ್ಲದೆ ಅಲ್ಲದೆ ಇರೋ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ವರ್ತಮಾನದಲ್ಲಿನ ಸುಖ ಸಂತೋಷಗಳನ್ನ ಕಳ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಹಾಗೆ ನಾವು ಹೆಂಗಿರ್ ಧೈರ್ಯದಿಂದ ಇರಬೇಕು. ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆ ಬಂದರೂ ಧೈರ್ಯದಿಂದ ಎದುರಿಸ್ ಧೈರ್ಯದಿಂದ ಎದುರಿಸಿದ್ರೆ ಧೈರ್ಯದಿಂದ ಎದುರಿಸ್ಬೇಕು. ನಮ್ಮಲ್ಲಿ ದೃಢ ನಿರ್ಧಾರ, ದೃಢ ನಂಬಿಕೆ ಜಾಸ್ತಿ ಇರಬೇಕು. ಇಂಥ ವ್ಯಕ್ತಿ ಸಮಾಜಕ್ಕೆ, ದೇಶಕ್ಕೆ ಆಸ್ತಿಯಾಗಿ ಇರ್ತಾರೆ. ನಮ್ಮೆಲ್ಲ ನಮ್ಮೆಲ್ಲರ ವಿಕಾಸ ಆಗಬೇಕು ಅಂದರೆ ನಾವೆಲ್ಲ ಧೈರ್ಯ, ನಿರ್ಭೀತಿಯನ್ನು ರೂಢಿಸ್ಕೊಳ್ಳೋದ್ರಿಂದನೇ ನಮ್ಮ ವಿಕಾಸ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.